ಮತ್ತು ಪ್ರತಿ ವರ್ಷ ಈ ಯೋಗ ದಿನಾಚರಣೆ ನಾವು ಬಂದು ಬೆಳಗ್ಗೆ ನಿಂತ್ಕೊಂಡು ವಿಧಾನಸೌಧದ ಮುಂದೆ ಹೇಳೋದಕ್ಕೆ ಬಯಸ್ತೀನಿ. ಅವರನ್ನ ನಾವು ಇಲ್ಲಿಗೆ ಹಾಕಿದಾಗ, ಯಾಕಂದ್ರೆ ಒಂಥರ ಜಡ್ ಇರ್ತಿತ್ತು, ಆಸೆ ಬರ್ತದೆ, ನೋಡ್ತಾರೆ, ಅಪ್ರೂವ್ ಮಾಡ್ತಾರೆ, ಅದು ಇದು ಸರಿಯಾಗಿದೆಯಾ, ಖರ್ಚು ವೆಚ್ಚ ಆಗಿದೆಯಾ, ಏನಾಗಿದೆ ಆಯ್ಕೆ ಮಾಡಿದಾಗ ಅವರೆಲ್ಲ ಆ ಒಂದು ಕಳಕಳಿ ಇತ್ತು. ಇದಕ್ಕೆ ಒಂದು ಆ, ಕಾಯಕಲ್ಪ ನೀಡಬೇಕು ಅಂತ ಹೇಳಿ ಅವರು ಇವತ್ತಿನ ದಿವಸ ನನ್ನ ಹತ್ರ ಬಂದು ಮಾತನಾಡಿದ್ರು. ನಾನು ಹೇಳಿದೆ, ಖಂಡಿತವಾಗಿಯೂ ನಾವು ಮಾಡೋಣ, ಯಾಕಂದ್ರೆ ನನಗೂ ಕೂಡ ಯೋಗದ ಮೇಲೆ ಬಹಳ ನನಗೆ ಆ, ನಂಬಿಕೆ ಇದೆ. ಯೋಗ ಬಹಳ ಅನುಕೂಲ ಆಗುತ್ತೆ, ಆಯುರ್ವೇದ ಬಹಳ ಅನುಕೂಲ ಆಗುತ್ತೆ. ಅದೇ ಮಾಡಕ್ ಹೋಗಿರಲ್ಲ, ಮಕ್ಕಳಿಗೆ ಗೊತ್ತಿರ್ತದೆ, ಮಾಡಕ್ ಹೋಗಿರೋದಿಲ್ಲ. ಒಂದ್ಸಲ ನಾವು ಅವರನ್ನ ಇಂಟ್ರೊಡ್ಯೂಸ್ ಮಾಡಿದ್ರೆ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಜನರಿಗಾದ್ರೂ ಏ ಇದಪ್ಪ ಮುಂದುವರ್ಸ್ಕೊಂಡು ಹೋಗ್ತಾರೆ. ಎಲ್ಲರೂ ಬರ್ದೇ ಇರ್ಬೋದು, ಆದ್ರೆ ಎಷ್ಟು ಜನ ಸೇರ್ಕೊಳ್ತಾರೆ ಅಷ್ಟು ಒಳ್ಳೆ ತಾನೆ. ಇವತ್ತು ಅಂಗನವಾಡಿ ಕಾರ್ಯಕರ್ತರು, ಸ್ಕೌಟ್ಸ್ ಅಂಡ್ ಗೈಡ್ಸ್ನವರು, ಮತ್ತೆ ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು, ಮತ್ತೆ ನಮ್ಮ ಹಾಸ್ಟೆಲ್ ಮೆಟ್ರಿಕ್ ಹಾಸ್ಟೆಲ್ಗಳಿರುವಂಥ ಈ ವಿದ್ಯಾ ಆ, ಯಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅವ್ರಿಗೆಲ್ಲರೂ ಕೂಡ ಇದನ್ನ ನಾವು ಹೇಳ್ಕೊಟ್ಟಾಗ, ಇಂಟ್ರೊಡ್ಯೂಸ್ ಮಾಡಿದಾಗ ಅವ್ರಿಗೆ ಅದರಲ್ಲಿ ಒಂದು ಸ್ವಲ್ಪ ಜನರಿಗೆ ಹೆಚ್ಚು ಆಸಕ್ತಿ ಬರ್ತದೆ.
ಇಂಗ್ಲಿಷ್ ಮತ್ತು ಕನ್ನಡ ಅನುವಾದವನ್ನು ಕೊಟ್ಟಿದ್ವಿ. ಅದರ ಜೊತೆಗೆ ಅಲ್ಲಿ ಆಯುರ್ವೇದಿಕ್ ರೆಫರೆನ್ಸಸ್ ಎಲ್ಲ ಏನಿದೆ ಅಂತ ಕೊಟ್ಟಿದ್ವಿ ಕೊಟ್ಟಿದ್ದೀವಿ. ಇದರ ಜೊತೆಗೆ ಕೇವಲ ಆಯುರ್ವೇದ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಪರ್ಸನಲ್ ಆಗಿ ಆಯುರ್ವೇದದಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಈ ಆಯುರ್ವೇದ ಶಬ್ದಕೋಶವನ್ನು ಉಪಯೋಗಿಸ್ಕೋಬಹುದು. ಉಪಯೋಗಿಸ್ಕೊಂಡು ಅವರು ಕೂಡ ಆಯುರ್ವೇದ ಜ್ಞಾನವನ್ನು ಯಾವುದೇ ಗುರುಗಳ ಒಂದು ಇದು ಡೈರೆಕ್ಟ್ ಆಗಿ ಒಂದು ಮಾರ್ಗದರ್ಶನ ಇಲ್ಲದೆ ಉಪಯೋಗಿಸ್ಕೋಬಹುದು. ಅವರ ಆಯುರ್ವೇದ ಜ್ಞಾನವನ್ನು ಪಡಿಬಹುದು. ಆ ದೃಷ್ಟಿಯಿಂದ ಈ ಆಯುರ್ವೇದದ ಪುಸ್ತಕಗಳು ತುಂಬಾ ಉಪಯುಕ್ತ ಆಗಿದೆ. ಅದನ್ನ ನಮ್ಮ ಟ್ರಾನ್ಸ್ಡಿಸಿಪ್ಲಿನರಿ ಯೂನಿವರ್ಸಿಟಿ ಸಂಸ್ಥೆಯವರು ಆಯುಷ್ ಇಲಾಖೆಯ ಆರ್ಥಿಕ ಸಹಯೋಗದಿಂದ ಮಾಡಿದ್ದಾರೆ. ಇದು ಬಹಳ ಶ್ಲಾಘನೀಯವಾದಂತಹ ಕೆಲಸ. ಇದರಿಂದ ಆಯುರ್ವೇದವನ್ನು ನಾವು ಗ್ರಾಸ್ ರೂಟ್ಸ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇದರ ಜೊತೆಗೆ ಇವತ್ತು ಸುಮಾರು ಮಾನಸಿಕವಾದ ವ್ಯಾಧಿಗಳು, ದೈಹಿಕವಾದ ವ್ಯಾಧಿಗಳು ಅಂತ ಅದನ್ನ ಪಬ್ಲಿಷ್ ಮಾಡಿದ್ವಿ. ಜ್ವರತಿಮಿರ ಭಾಸ್ಕರ ಅಂತ ಒಂದು ಕೋಶ, ಒಂದು ಸರ್ವಜ್ವರ ಸಮುಚ್ಚಯ ದರ್ಪಣ ಅಂತ, ಇನ್ನೊಂದು ಜ್ವರ ತ್ರಿಶತಿ ಅಂತ. ಇದು ಸಮಾಜಕ್ಕೆ ಅತ್ಯಂತ ಉಪಯುಕ್ತವಾದ ಕೆಲಸ ಆಗಿದೆ ಅಂತ ಹೇಳಿ.
ಮೊಹಮ್ಮದ್ ರಫಿ ಹಕೀಂ, ಮುಖ್ಯ ಯೋಜನೆ ಮತ್ತು ಅಭಿವೃದ್ಧಿ ಅಧಿಕಾರಿಗಳು, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಆಯುಷ್ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಒಂದು ಜಂಟಿಯಾಗಿ ನಾವು ಅಂತರ್ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಕಾರ್ಯಕ್ರಮದ ಒಂದು ಕರ್ಟನ್ ರೈಸರ್ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ. ಈ ಒಂದು ಕರ್ಟನ್ ರೈಸರ್ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಆರೋಗ್ಯ ಸಚಿವರು ಇವತ್ತು ಉದ್ಘಾಟನೆ ಮಾಡಿದರು. ಈ ಸಂಬಂಧಪಟ್ಟಂತೆ ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ವರ್ಟಿಕಲ್ ಆಗಿ ಈ ಒಂದು ಯೋಗ ಪ್ರತಿಯೊಬ್ಬರ ಮನೆ ಮನೆಗೂ ತಲುಪಲು ಒಂದು ಉದ್ದೇಶದಿಂದ ಹಾಗೂ ಪ್ರತಿಯೊಬ್ಬರೂ ಇದನ್ನು ದಿನನಿತ್ಯ ತಮ್ಮ ಆರೋಗ್ಯ ರಕ್ಷಣೆಯಲ್ಲಿ ಅಳವಡಿಸಿಕೊಳ್ಳುವ ಉದ್ದೇಶದಿಂದ ಎಲ್ಲರನ್ನೂ ಸಹಿತ ಭಾಗಿಯಾಗಿದೆ. ವಿವಿಧ ಸಂಘ ಸಂಸ್ಥೆಗಳು, ಮಕ್ಕಳಿಗೂ, ವಿದ್ಯಾರ್ಥಿಗಳಿಗೆ ಮತ್ತು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಸಬಲೀಕರಣದ ಈ ಒಂದು ಘೋಷವಾಕ್ಯ ಇರೋದ್ರಿಂದ ಇದು ಪ್ರತಿಯೊಬ್ಬರ ಮಹಿಳೆಯೂ ಸಹ ತನ್ನ ಒಂದು ಆರೋಗ್ಯ ರಕ್ಷಣೆಯಲ್ಲಿ ಒಂದು ಯೋಗವನ್ನು ಅಳವಡಿಸಿಕೊಂಡ್ರೆ ತಮ್ಮ ಆರೋಗ್ಯ ಕಾಪಾಡಲು ಬಹಳ ಸಹಕಾರಿಯಾಗುತ್ತೆ ಅನ್ನೋ ಒಂದು ಒಂದು ಮಾಹಿತಿಯನ್ನು ನೀಡುತ್ತಾ ಈ ಆಯುಷ್ ಇಲಾಖೆ ಎಲ್ಲರಿಗೂ ಸಹಿತ ತಲುಪುವ ಹಾಗೆ ನಾವು ಒಂದು ಕಾರ್ಯಕ್ರಮ ಕೈಗೊಳ್ತಾ ಇದ್ದೀವಿ. ಹಾಗಾಗಿ ಇದು ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂದು ಮಾನ್ಯ ಆರೋಗ್ಯ ಸಚಿವರು ಮತ್ತು ನಮ್ಮ ಆಯುಕ್ತರಾದಂಥ ಶ್ರೀನಿವಾಸ್ ಸರ್ ಸಹಿತ ಹರ ಹಾರೈಸಿದ್ದಾರೆ. ಹಾಗೆ ಅದಕ್ಕೆ ಜೊತೆಯಾಗಿ ಎಲ್ಲರೂ ಕೈ ಜೋಡಿಸಿದಂಥ ಎಲ್ಲ ಸಂಘ ಸಂಸ್ಥೆಗಳು ಧನ್ಯವಾದ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
Audio Jungle. Audio Jungle.